ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ಸಂಡೇ. ಸಂಡೇ ಅಂದರೆ ಆಲ್ಮೋಸ್ಟ್ ಅಲ್ಲಿ ಇಲ್ಲಿ ಹೋಗೋದು ಇದ್ದೇ ಇರುತ್ತೆ. ಸೊ ಅದೇ ರೀತಿ ನಾವು ಇವತ್ತು ಎಚ್ ಎಲ್ ಅಲ್ಲಿ ಇರ್ತಕ್ಕಂತಹ ಶಿವ ಟೆಂಪಲ್ಗೆ ಹೋಗ್ತಾ ಇದ್ದೀವಿ, ಶಿವೋಹಂ ಟೆಂಪಲ್ಗೆ ಹೋಗ್ತಾ ಇದ್ದೀವಿ. ಸೊ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ ಹೋಗೋಣ. ಇಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಇದು ಈ ದೇವಸ್ಥಾನಕ್ಕೆ ಹೋಗತಕ್ಕಂತಹ ಒಂದು ಎಂಟ್ರೆನ್ಸು. ಸೊ ಲಿಂಗದ ರೂಪದಲ್ಲಿ ಒಂದು ಇದು ಮಾಡಿಟ್ಟಿದ್ದಾರೆ, ಡಿಸೈನ್ ಮಾಡಿಟ್ಟಿದ್ದಾರೆ. ಸೊ ರೈಟ್ ಸೈಡಲ್ಲಿ ನೋಡ್ತಿರ್ತಕ್ಕಂತಹದ್ದು ನೀವು ಮೋರ್ ಸೂಪರ್ ಮಾರ್ಕೆಟು. ಮೊದಲು ಇಲ್ಲಿ ಕೆಂಫೋರ್ಟ್ ಮಾಲ್ ಆಗಿತ್ತು, ಇವಾಗ ಅದು ಮೋರ್ ಸೂಪರ್ ಮಾರ್ಕೆಟ್ ಆಗಿದೆ. ಸೊ ಅದೇ ರೀತಿ ಒಂದು ಗೇಟ್ ಏನು ಮಾಲ್ ಎಂಟ್ರೆನ್ಸ್ ಗೇಟ್ ಇದೆ, ಅದರ ಪಕ್ಕ ಏನು ಲಿಂಗದ ರೂಪದಲ್ಲಿ ಏನು ಎಂಟ್ರೆನ್ಸ್ ಮಾಡಿದ್ದಾರೆ. ಇದ್ರ ಒಳಗಡೆಯಿಂದ ಹೋದ್ರೆ ನಾವು ಸೀದಾ ನಾವು ದೇವಸ್ಥಾನದ ಒಳಗಡೆ ಹೋಗ್ತೀವಿ. ಸ್ನೇಹಿತರೆ ನೋಡ್ತಾ ಇದ್ದೀರಲ್ಲ ಹೇಗಿದೆ ಇಲ್ಲಿ, ಚಪ್ಪಲಿ ಇಡಬೇಕು ಇಲ್ಲೇ. ಓಕೆ, ಈ ಕಡೆ ಎಲ್ಲ ಚಪ್ಪಲಿ ಇಟ್ಟಿದ್ದಾರೆ. ಇಲ್ಲೇ ಹಾಕ್ಬಿಟ್ಟು ಹೋಗೋಣ. ಇಲ್ಲೇ ಚಪ್ಪಲಿ ಇಟ್ಬಿಟ್ಟು ಬಿಚ್ಬಿಡು, ಇಲ್ಲೇ ಇಡು, ಜೊತೆಗೆ ಇಟ್ಬಿಡು, ನಂದಲ್ಲೇ ಇಟ್ಬಿಡು ಹಂಗಾರೆ. ಓಕೆ ಹೋಗೋಣ. ಹೇಗಿದೆ ನೋಡಿ ಇದು. ಆ್ಯಕ್ಚುಲಿ ಸ್ನೇಹಿತರೆ ಇನ್ನೊಂದು ವಿಷಯ ಏನಂದರೆ, ನಾನು ಇದಕ್ಕೂ ಮುಂಚೆ ತುಂಬ ಸರಿ ಬಂದಿದ್ದೀನಿ ಇಲ್ಲಿಗೆ, ಬಟ್ ನನ್ನ ವೈಫು ಮತ್ತು ಮಗು ಫಸ್ಟ್ ಟೈಮ್ ಬರ್ತಾ ಇರೋದು ಇವತ್ತು. ಸೊ ಇದು ಆ್ಯಕ್ಚುಲಿ ಸ್ನೇಹಿತರೆ, ಈ ಕಡೆ ಎಲ್ಲ ನೋಡ್ತಿದ್ದೀರಲ್ಲ ಪಾರ್ಕಿಂಗು. ಈ ಪಾರ್ಕಿಂಗ್ ಎಲ್ಲ ಬಂದು ಇಲ್ಲಿ ಮೋರ್ ಸೂಪರ್ ಮಾರ್ಕೆಟ್ ಇದೆ ಮೈನ್ ರೋಡಲ್ಲಿ. ಈ ಬಿಲ್ಡಿಂಗ್ ಮೇಲೆ ಇರ್ತಕ್ಕಂಥದ್ದೆಲ್ಲ ಮಾಲು. ಮೊದಲು ಕೆಂಫೋರ್ಟ್ ಆಗಿತ್ತು, ಇವಾಗ ಕೆಂಫೋರ್ಟ್ ಇಲ್ಲ. ಇವಾಗ ಅದ ಕೆಂಫೋರ್ಟ್ ಹೋದ್ಮೇಲೆ ಟೋಟಲ್ ಮಾಲ್ ಆಯಿತು. ಟೋಟಲ್ ಮಾಲ್ ಆದಮೇಲೆ ಮತ್ತೆ ಇವಾಗ ಮೋರ್ ಆಗಿದೆ. ಸೊ ಅದ್ರ ಪಾರ್ಕಿಂಗ್ ಇದು. ಇಲ್ಲೂ ಕೂಡ ಈ ದೇವಸ್ಥಾನಕ್ಕೆ ಬರೋರು ಕೂಡ ಇಲ್ಲೇ ಬಂದು ಪಾರ್ಕಿಂಗ್ ಎಲ್ಲ ಮಾಡಿಬಿಟ್ಟು ಹೋಗಬೇಕು. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಸಾಮಾನ್ಯ ಪ್ರವೇಶ, ವಿ ಐ ಪಿ ಪ್ರವೇಶ, ವಿಶೇಷ ಪ್ರವೇಶ. ಓ ಮೊದಲೆಲ್ಲ ಮಾಡಿಬಿಟ್ಟಿದ್ದಾರೆ ಇವಾಗ. ಈ ಮ್ಯಾಟ್ರೇ ಗೊತ್ತಿರಲಿಲ್ಲ ನನಗೆ. ಇಲ್ಲಿ ನೋಡಿ, ಬನ್ನಿ ನೋಡೋಣ ಯಾವುದೋ ವಿಶೇಷನೋ ನಾರ್ಮಲು ಯಾವುದಕ್ಕಾದ್ರು ನೋಡೋಣ. ಜನ ಕಮ್ಮಿ ಇದ್ದಾರೆ, ಸೊ ನಾರ್ಮಲಲ್ಲೇ ಹೋದ್ರು ನಡೆಯುತ್ತೆ. ಎರಡು
ಪೂಜೆ ಮಾಡ್ತೀರಾ ದರ್ಶನ ಸರ್?
ಇಲ್ಲ ದರ್ಶನ.
ದರ್ಶನ್ ಟೂ ಫಿಫ್ಟಿ ಒಬ್ರಿಗೆ.
ಅದು ಗುಹೆ ಒಳಗೆ ಹೋಗ್ಬೋದಲ್ಲ?
ಹಾಂ ಸರ್, ವಿಡಿಯೋ ಮಾಡ್ತಾ ಇದ್ದೀರಾ?
ಪ್ಲೀಸ್ ವಿಡಿಯೋ ಆಫ್ ಮಾಡಿ ಸರ್.
ಏನೋ ಇದೆ ಸ್ನೇಹಿತರೆ, ಸಮಥಿಂಗ್ is fishy. ಅಲ್ಲಿ ನೋಡಿ, ಆ ಲೇಡಿ ಹೇಳಿದ್ರು ವಿಡಿಯೋ ಮಾಡಬಾರ್ದು ಸರ್, ಇಲ್ಲಿ ಒಳಗಡೆ ಬೇಕಾದ್ರೆ ವಿಡಿಯೋ ಮಾಡ್ಕೊಳ್ಳಿ, ಹೊರಗಡೆ ವಿಡಿಯೋ ಮಾಡಬೇಡಿ. ಸೊ ಇಷ್ಟೊತ್ತು ನೀವೇನಾದ್ರು ವಿಡಿಯೋ ಮಾಡಿದರೆ ಡಿಲೀಟ್ ಮಾಡಿಬಿಡಿ ಅಂತೆಲ್ಲ ಹೇಳಿದ್ರು. So something fishy, I don't know. ಒಳಗಡೆ ಮಾಡ್ಬೋದಂತೆ, ಹೊರಗಡೆ ಮಾಡಬಾರ್ದಂತೆ. ನೀವು ಇವಾಗ ಇಲ್ಲಿ ನೋಡ್ತಿರ್ತಕ್ಕಂತಹದ್ದು ಶಿವೋಹಂ ದೇವಸ್ಥಾನದ ಒಂದು ಶಿವನ ಮೂರ್ತಿ. ಸೊ ಇದೇ ಇಲ್ಲಿನ ಹೈಲೈಟು. ಸೊ ಈ ಒಂದು ಶಿವನ ಮೂರ್ತಿ ಸ್ನೇಹಿತರೆ ಅರವತ್ತೈದು ಅಡಿ ಎತ್ತರ ಇದೆ. ಹಾಗೆ ಈ ಒಂದು ದೇವಸ್ಥಾನವನ್ನು ಸಾವಿರದ ಒಂಬೈನೂರ ತೊಂಬತ್ತೈದರಲ್ಲಿ ಕಟ್ಟಲಾಗಿದೆ. ಅದೇ ರೀತಿ ಸ್ನೇಹಿತರೆ, ನೀವು ಸ್ಪೆಷಲ್ ದರ್ಶನ TICKET ತೊಗೊಂಬಂದರೆ ಅದೇನು ಇನ್ನೂರೈವತ್ತು ರೂಪಾಯಿ ಇರುತ್ತೆ ಒಂದು ಟಿಕೆಟಿಗೆ ಒಬ್ಬರಿಗೆ. ಸೊ ಅದನ್ನು ತೊಗೊಂಬಂದರೆ ನಿಮಗೆ ಇಲ್ಲಿ ಹಲವಾರು ಥರದ ಒಂದು ಪೂಜೆಗಳನ್ನೆಲ್ಲ ಮಾಡಿಸ್ಬೋದು. ಲೈಕ್ ಈಗ ನೋಡಿ, ಮೊದಲನೇದಾಗಿ ನಾವಿಲ್ಲಿ ರುದ್ರಾಕ್ಷಿ ತೊಗೋತಾ ಇದ್ದೀವಿ. ಸೊ ಈ ಒಂದು ರುದ್ರಾಕ್ಷಿನ ಕೊಡ್ತಾರೆ, ನೂರ ಎಂಟು ರುದ್ರಾಕ್ಷಿನ ನೂರ ಎಂಟು ಬೌಲ್ ಇಟ್ಟಿರ್ತಾರೆ ಅಲ್ಲಿ. ಸೊ ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅಂದ್ಕೊಂಡು ರುದ್ರಾಕ್ಷಿನ ಹಾಕೊಂಡು ಬರಬೇಕಾಗುತ್ತೆ. ಸೊ ಅದ ನಂತರ ಅದ್ರ ಜೊತೆಗೆ ನಿಮಗೊಂದು ದಾರ ಕೂಡ ಕೊಟ್ಟಿರ್ತಾರೆ. ನಿಮ್ಮ ಏನೇ ಕಷ್ಟ ಕಾರ್ಪಣ್ಯಗಳು ಏನೇ ಇದ್ರು, ಸೊ ಆ ಒಂದು ನಿಮ್ಮ ಕಷ್ಟವನ್ನು ಇಲ್ಲೇ ಬಿಟ್ಟು ಹೋಗಿ ಅನ್ನೋ ಒಂದು ಕಾರಣಕ್ಕಾಗಿ ಒಂದು ಮರ ಇಟ್ಟಿರ್ತಾರೆ. ಆ ಮರದಲ್ಲಿ ಆ ದಾರಾನ ಕಟ್ಟಿ ನಿಮ್ಮ ಕಷ್ಟನ ಇಲ್ಲೇ ಬಿಟ್ಟು ಹೋಗ್ಬೋದು. ಸೊ ಅಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಹಿಂದ್ಗಡೆ ನೋಡಿ ಆ ಒಂದು ಎರಡು ಒಂದು ಮರದ ಒಂದು ಇದು ಮಾಡಿಟ್ಟಿದ್ದಾರೆ. ಸೊ ಅದ್ರಲ್ಲಿ ಆಲ್ಮೋಸ್ಟ್ ತುಂಬ ಜನ ಬಂದಿರೋ ಭಕ್ತಾದಿಗಳೆಲ್ಲ ಕಟ್ಟಿ ಕಟ್ಟಿ ಅವನೊಂದು ಫುಲ್ಲು ತುಂಬ ಹೋಗ್ಬಿಟ್ಟಿದೆ. ಸೊ ನೋಡ್ತಾ ಇರ್ಬೋದು. ಸೊ ನಮ್ಮ ರಾಣಿನೂ ಹೋಗ್ಬಿಟ್ಟಲ್ಲಿ ಇವಾಗ ಅವಳ ಕಷ್ಟಗಳನ್ನೆಲ್ಲ ಶಿವನ ಪಾದಕ್ಕರ್ಪಣೆ ಮಾಡ್ತಾ ಇದ್ದಾಳೆ. ನೋಡೋಲ್ಲ ಸ್ನೇಹಿತರೆ, ನಾನು ಕೂಡ ನನ್ನ ಕಷ್ಟನ ಅಲ್ಲಿ ಬಿಟ್ಟು ಬಂದಿದ್ದೀನಿ. ನೋಡೋಣ ಇನ್ನೇನು ಒಳ್ಳೇದಾಗುತ್ತೆ ಅಂತ ದೇವ್ರು ಒಳ್ಳೇದು ಮಾಡಲಿ. ಸೊ ಇಲ್ಲಿ ನೋಡ್ತಿದ್ರಲ್ಲ ಗಣೇಶನ ಒಂದು ವಿಗ್ರಹ. ಸೊ ನೆಕ್ಸ್ಟ್ ಏನು ನಮ್ಮ ಪ್ರಯಾಣ ಎಲ್ಲಿಗೆ ಹೋಗುತ್ತೆ ಅಂದರೆ, ಈ ಒಂದು ಗಣೇಶನಿಗೆ ದರ್ಶನ ಮುಗಿಸ್ಕೊಂಡು ಬನ್ನಿ, ಗಣೇಶನ ದರ್ಶನ ಮಾಡೋಣ ಫಸ್ಟು. ಸೊ ಈ ಒಂದು ಗಣೇಶನ ದರ್ಶನ ಮುಗಿಸ್ಕೊಂಡು ನಾವು ನೆಕ್ಸ್ಟ್ ಎಲ್ಲಿಗೆ ಹೋಗ್ತೀವಿ, ಹರಿದ್ವಾರ, ಕೇದಾರ್ನಾಥ್, ರಿಷಿಕೇಶು ಎಲ್ಲ ತೋರಿಸ್ತೀನಿ ಬನ್ನಿ. ಸೊ ಫಸ್ಟ್ ಇಲ್ಲಿ ನೋಡ್ಕೊಂಡು ನಾವು ಆ ಕಡೆಯಿಂದ ಬಂದಿದ್ದು, ಕೆಳಗಡೆಯಿಂದ. ಸೊ ಹಿಂಗೆ ಹೋದರೆ ಇವಾಗ, ಸೊ ಇಲ್ಲಿ ಮೇಲ್ಗಡೆಯಿಂದ ನೋಡಿ ಆ ಒಂದು ಶಿವನ ವಿಗ್ರಹ ಯಾವ ರೀತಿ ಕಾಣಿಸುತ್ತೆ ಅಂತ. ಇಲ್ಲಿಂದ ಒಂದು ಒಳ್ಳೆ ವ್ಯೂ ಸಖತ್ತಾಗಿದೆ ಮಾತ್ರ. ಸೊ ಸ್ವಲ್ಪ ಝೂಮ್ ಹಾಕೋಣ. ಅಲ್ಲಿ ನೋಡಿ ಜನ ಎಲ್ಲ ಓಡಾಡ್ತಿದ್ದಾರೆ. ಸೊ ನಾರ್ಮಲ್ ದರ್ಶನಕ್ಕೆ ನೀವು ಕೆಳಗಡೆಯಿಂದ ಡೈರೆಕ್ಟ್ ಅಲ್ಲಿಗೆ ಹೋಗ್ಬಿಡ್ತೀರಾ. ಸೊ ನೋಡಿ ಝೂಮ್ ಹಾಕಿ ತೋರಿಸ್ತಾ ಇದ್ದೀನಿ, ಸೂಪರ್ ಆಗಿದೆಯಲ್ಲ. ಸೊ ಹಾಗೆ ಬನ್ನಿ, ನೋಡ್ತಾ ಇದ್ದೀರಲ್ಲ ನೀವು Haridwar ten steps ahead. So ಈ ಒಂದು ಗುಹೆ ಒಳಗಡೆ ಹೋಗ್ತೀವಿ. ಸ್ಪೆಷಲ್ ದರ್ಶನದ TICKET ತೊಗೊಂಡ್ರೆ ಮಾತ್ರ ನಿಮ್ಗೆ ಈ ಥರ ಎಲ್ಲ ಹೋಗಿ ನೋಡ್ಕೊಂಡು ಬರುವಂತಹ ಒಂದು ಅವಕಾಶ ಸಿಗುತ್ತೆ. ಅದು ಬಿಟ್ಟರೆ ನಾರ್ಮಲ್ TICKET ಎಲ್ಲ ತೊಗೊಂಡೋದ್ರೆ ಡೈರೆಕ್ಟಾಗಿ ಹೋಗ್ತೀರಾ. ನಿಮ್ಗೆ ಯಾವುದೇ ರೀತಿ ಈ ಒಂದು ಗುಹೆ ಒಳಗಡೆ ಹೋಗಿ ಕೆಲವಾರು ಜಾ ಇದು ಏನದು ಒಳ್ಳೆ ಒಳ್ಳೆ ಲಿಂಗಗಳಾಗಿರ್ಬೋದು. ಸೊ ಈ ಥರ ಒಂದು ವ್ಯೂ ನಿಮಗೆ ನೋಡೋಕ್ಕಾಗಲ್ಲ ಅಂತ ಅಷ್ಟೇ, ಅದು ಬಿಟ್ಟರೆ ಬೇರೇನೂ ಇಲ್ಲ. ಸೊ ಡೈರೆಕ್ಟಾಗಿ ಹೋದ್ರು ನೀವು ಅಲ್ಲಿ ಶಿವನ ಲಿಂಗನ ನೋಡ್ಬೋದು. ಆ್ಯಂಡ್ ಈ ರೀತಿ ಸ್ಪೆಷಲಾಗಿ TICKET ತೊಗೊಂಬಂದರೆ ಈ ಥರ ಗುಹೆ ಒಳಗಡೆ ಹೋಗಿ ಇಲ್ಲಿರ್ತಕ್ಕಂತಹ ಏನೇನು ಅರೇಂಜ್ಮೆಂಟ್ಸ್ ಮಾಡಿದ್ದಾರೆ, ಯಾವ್ಯಾವ ರೀತಿ ಪ್ಲ್ಯಾನ್ ಮಾಡಿದ್ದಾರೆ ಅನ್ನೋದನ್ನೆಲ್ಲ ನೀವು ನಿಮ್ಮ ಕಣ್ಣಾರೆ ನೋಡ್ಬೋದು. ಸದ್ಯಕ್ಕೆ ಇವಾಗ ನಾವು ಹರಿದ್ವಾರ, ಋಷಿಕೇಶ ಎಲ್ಲ ಮುಗಿಸ್ಕೊಂಡು ಕೇದಾರ್ನಾಥ್ ಹತ್ರ ತಲುಪಿದ್ದೀವಿ. ಸೊ ಇದೇ ಹೇಳಿದ್ದು ಸ್ನೇಹಿತರೆ ಆವಾಗಲೇ ನಾನು, ಆಮೇಲೆ ನೀವು ತಪ್ಪು ತಿಳ್ಕೊಬೇಡಿ, ನಾನು ನಿಮ್ಮನ್ನು ನಿಜವಾಗ್ಲೂ ಕೇದಾರ್ನಾಥ ಕರ್ಕೊಂಡು ಹೋಗ್ತಿದ್ದೀನಿ, ನಿಜವಾಗ್ಲೂ ಬದ್ರಿನಾಥ ಕರ್ಕೊಂಡು ಹೋಗ್ತಿದ್ದೀನಿ ಅಂತ. ಸೊ ಇಲ್ಲಿ ನೋಡಿರ್ಬೋದು ಅಮರ್ನಾಥ್, ಸೊ ಒಂದು ಹೈಸಿನ ಒಂದು ಲಿಂಗ ನೋಡೋಲ್ಲ ಸ್ನೇಹಿತರೆ. ನೋಡಿ, ಒಬ್ಬರು ಒಬ್ಬೊಬ್ಬರೇ ಒಬ್ರು ಹೋಗಕ್ಕೆ ಇರ್ತಕ್ಕಂತಹ ಒಂದು ಜಾಗ ಅಷ್ಟೇ, ಒಬ್ಬರೇ ಓಡಾಡೋಕ್ಕಿರುವಂಥ ಒಂದು ಜಾಗ. ಗುಹೆ ಸಣ್ಣದಾಗಿ ಮಾಡಿಟ್ಟಿದ್ದಾರೆ, ಇರೋ ಜಾಗದಲ್ಲೇ ಚಿಕ್ಕದಾಗಿ ಚೊಕ್ಕವಾಗಿ ತುಂಬ ಸೂಪರಾಗಿ ಮಾಡಿಟ್ಟಿದ್ದಾರೆ. ಸೊ ನೀವು ಕೂಡ ಅಷ್ಟೇ ಈ ಕಡೆ ಎಲ್ಲ ಬರಲಿಲ್ಲ ಅಂದರೆ ಒಂದು ಸರಿ ಬನ್ನಿ, ಈ ಥರ ಒಂದು ಎಕ್ಸ್ಪೀರಿಯನ್ಸ್ ಮಾಡಿ, ತುಂಬಾ ಚೆನ್ನಾಗಿದೆ ಒಂದು ದೇವಸ್ಥಾನ. ಸೊ ನಾವು ಇವಾಗ ಎಕ್ಸಿಟ್ ಆಗುವಂತಹ ಒಂದು ಟೈಮು. ಸೊ ಇವಾಗ ಎಕ್ಸಿಟ್ ಆಗ್ತಿದ್ವಿ. ಸೊ ನೀವಿಲ್ಲಿ ನೋಡ್ತಾ ಇರ್ಬೋದು, ಎಕ್ಸಿಟ್ ಆದ್ವಿ. ಅರು ಸ್ನೇಹಿತರೆ, ಇಷ್ಟೊತ್ತು ನೀವು ಅಲ್ಲೆಲ್ಲ ಹೋಗಿ ಬದ್ರಿನಾಥ್, ಕೇದಾರ್ನಾಥ್, ಅಮರ್ನಾಥ್ ಆ್ಯಂಡ್ ಇದೆಲ್ಲ ನೋಡ್ಕೊಂಬಂದ್ರಿ. ಸೊ ಇವಾಗ ಇಲ್ಲೇನು ನೋಡ್ತಿದ್ರ, ಮತ್ತೆ ನಾವು ಇನ್ನೊಂದು ಗುಹೆ ಒಳಗಡೆ ಹೋಗಿ ಶಿವನ ಒಂದು ವಿಗ್ರಹ, ದೊಡ್ಡ ವಿಗ್ರಹ ಇದೆ, ಅದರ ಸುತ್ತ ಒಂದು ರೌಂಡ್ ಹಾಕ್ತೀವಿ, ಜ್ಯೋತಿರ್ಲಿಂಗಗಳನ್ನ ನೋಡಕ್ ಹೋಗ್ತಿದ್ವಿ. ಇಲ್ಲೊಂದು ಅದ ಮಹಾಕಾಳೇಶ್ವರ್ ಮಧ್ಯಪ್ರದೇಶದ ಲಿಂಗ ಇದು. ಅದೇ ರೀತಿ ನೆಕ್ಸ್ಟ್ ಬಂದ್ರೆ ಕಾಶಿ ವಿಶ್ವೇಶ್ವರ ಉತ್ತರ ಪ್ರದೇಶ್ ಇಲ್ಲಿದೆ. ಸೊ ಎಲ್ಲ ಒಂದು ವಿಶೇಷ ದೇವಸ್ಥಾನಗಳ ಒಂದು ಇದು ಮಾಡಿಟ್ಟಿದ್ದಾರೆ ಇಲ್ಲಿ. ಸೊ ಇದು ನೋಡ್ತಾ ಇರ್ಬೋದು ಮಲ್ಲಿಕಾರ್ಜುನ ಆಂಧ್ರ ಪ್ರದೇಶದು ಇದು. ಹಾಗೆ ನಾಗೇಶ್ವರ ಗುಜರಾತ್. ಓ ಹಾವು ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನೆಕ್ಸ್ಟು ರಾಮೇಶ್ವರ ತಮಿಳ್ನಾಡು, ಅಲ್ಲಿದ್ದು ಆ ಒಂದು ದೇವಸ್ಥಾನದ ಲಿಂಗ ರೂಪ ಇಟ್ಟಿದ್ದಾರೆ. ಆ್ಯಂಡ್ ಇಲ್ಲಿದೆ. ಹಾಗೆ ಇಲ್ಲಿ ಸೋಮನಾಥ್ ಗುಜರಾತದ ಇದು ಕೂಡ. ಇಲ್ಲಿ ನೋಡ್ತಿದ್ದಾರೆ ಸ್ನೇಹಿತರೆ, ಕೃಷ್ಣೇಶ್ವರ ಮಹಾರಾಷ್ಟ್ರದು ಲಿಂಗ ನೆಟ್ಟಿದ್ದಾರೆ. ಆ್ಯಂಡ್ ಇಲ್ಲಿ ಶಿವನ ಪ್ರತಿರೂಪ ನೋಡ್ತಾ ಇರ್ಬೋದು ನೀವು. ಇಲ್ಲಿ ವೈದ್ಯನಾಥ್ ಜಾರ್ಖಂಡ್ದು ವೈದ್ಯನಾಥೇಶ್ವರ.
ಹಾಗೆ ಮುಂದೆ ಬಂದರೆ ಓಂಕಾರೇಶ್ವರ, ಮಧ್ಯಪ್ರದೇಶ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಜ್ಯೋತಿರ್ಲಿಂಗಗಳು. ನೆಕ್ಸ್ಟ್ ಬಂದರೆ ನಿಮಗೆ ಭೀಮೇಶ್ ಹಾ ಭೀಮಾಶಂಕರ್, ಮಹಾರಾಷ್ಟ್ರ. ಸೊ ಕಲ್ಲನ್ನು ಒಡ್ಕೊಂಡು ಲಿಂಗ ಸೃಷ್ಟಿಯಾಗಿರ್ತಕ್ಕಂಥದ್ದು. ಹಾಗೆ ತ್ರ್ಯಂಬಕೇಶ್ವರ, ಇದು ಕೂಡ ಮಹಾರಾಷ್ಟ್ರ. ಸೊ ಇಲ್ಲಿ ನೋಡ್ತಾ ಇರ್ಬೋದು. ಹಾಗೆ ನೆಕ್ಸ್ಟ್ ಬಂದರೆ ಕೇದಾರ್ನಾಥ್, ಉತ್ತರಾಖಂಡ್. ಸೊ ಉತ್ತರಾಖಂಡ್ ಅಂದ್ಮೇಲೆ ಗೊತ್ತಾ, ಇಲ್ಲೆಲ್ಲ ನೋಡಿ ಐಸ್ ಥರ ಮಾಡಿಟ್ಟಿದ್ದಾರೆ. ಸೊ ಮುಗೀತು. ನೆಕ್ಸ್ಟ್ ಆಚೆ ಹೋಗ್ಬೇಕು ನಾವಿವಾಗ. ಸೊ ಗುಹೆಯಿಂದ ಆಚೆ ಬಂದ್ರೆ ನೋಡಿ ಇಲ್ಲಿ. ಬರೋಣ ಅಲ್ಲಡೆ ಅದ ಎಲ್ಲಿಗೆ ಬಂದಿದ್ದೀನಿ ಇವಾಗ? ಎಲ್ಲಿ ಎಲ್ಲಿ ಸ್ವಾಮಿ ನೋಡಿ, ಶಿವ ಅಲ್ಲಿ ಶಿವ ಶಿವ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ.
ಇಲ್ಲಿ ನೋಡ್ತಿದ್ರಲ್ಲ ಸ್ನೇಹಿತರೆ, ಆಲ್ಮೋಸ್ಟ್ ನಾವು ಬರುವಾಗ ಎಷ್ಟು ಬೆಳಕಿತ್ತು. ಈಗ ನಾವು ಎಲ್ಲ ಪೂಜೆಗಳನ್ನ ಮುಗಿಸ್ಕೊಂಡು ಅಲ್ಲಿ ಜ್ಯೋತಿರ್ಲಿಂಗಗಳೆಲ್ಲ ನೋಡ್ಕೊಂಡು ಬರೋ ಅಷ್ಟರಲ್ಲಿ ಆಲ್ಮೋಸ್ಟ್ ಕತ್ಲೆ ಆಗಿದೆ. ಈಗ ಒಂದು ಸಮಯ ಒಂದು ಆರು ಆರೂವರೆ ಆಗಿದೆ. ಇವಾಗ ಇಲ್ಲಿ ಬಂದಿರತಕ್ಕಂಥ ಭಕ್ತಾದಿಗಳೆಲ್ಲ ಒಂದು ಗಂಧದ ಕಡಿನ ತೊಗೊಂಡಿರ್ತಾರೆ. ಸೊ ಸ್ಪೆಷಲ್ TICKET ಜೊತೆಗೆ ಗಂಧದ ಕಡಿ ಕೂಡ ಕೊಟ್ಟಿರ್ತಾರೆ. ಅದನ್ನು ಇಲ್ಲಿ ಬಂದು ಹಚ್ಬಿಟ್ಟು ದೇವರ ಮುಂದೆ ಆ ಒಂದು ಮರಳಿಟ್ಟಿರ್ತಕ್ಕಂಥ ಜಾಗದಲ್ಲಿ ಚುಚ್ಚಿಡ್ತಾರೆ. ಹಾಗೆ ನೀವು ಅಲ್ಲಿ ಮುಂದೆ ನೋಡ್ತಿರ್ಬೋದು ಸ್ನೇಹಿತರೆ, ಅದು ನವಗ್ರಹದ ಒಂದು ವಿಗ್ರಹಗಳು. ಸೊ ನವಗ್ರಹ ಸುತ್ತಾ ಇದ್ದಾರೆ ಭಕ್ತಾದಿಗಳು. ಇವಾಗ ಆಲ್ಮೋಸ್ಟ್ ಏಳು ಗಂಟೆ ಆಗ್ತಾ ಬಂತು. ಏಳು ಗಂಟೆಗೆ ಇವಾಗ ಇಲ್ಲಿ ಒಂದು ಶಿವನ ಒಂದು ಮೂರ್ತಿಗೆ ಮಹಾಮಂಗಳಾರತಿ ಕಾರ್ಯಕ್ರಮ ಇರುತ್ತೆ. ಸೊ ಅದಕ್ಕೋಸ್ಕರ ಸೊ ನೀವು ನೋಡ್ತಾ ಇರ್ಬೋದು ಎಲ್ಲ ಭಕ್ತಾದಿಗಳು ಎರಡೂ ಕಡೆ ಬಂದು ಕೂತಿದ್ದಾರೆ. ಇನ್ನೇನು ಮಂಗ ಮಹಾಮಂಗಳಾರತಿ ಕೆಲವೇ ಕ್ಷಣಗಳಲ್ಲಿ ಸ್ಟಾರ್ಟ್ ಆಗುತ್ತೆ. ಬಟ್ ಆದರೆ ಮಹಾಮಂಗಳಾರತಿವರೆಗೂ ನಾವಿಲ್ಲಿ ಇರೋಕ್ಕಾಗಲ್ಲ ಅನ್ನಿಸ್ತಾ ಇದೆ ಸ್ನೇಹಿತರೆ. ಯಾಕೆಂದರೆ ನನ್ನ ಪುಟಾಣಿ ಈಗ ಆಲ್ರೆಡಿ ಹಠ ಮಾಡ್ತಾ ಇದ್ದಾಳೆ, ಹೋಗೋಣ ಹೋಗೋಣ ಅಂತ. ಅವಳಿಗೆ ಮೋಸ್ಟ್ಲಿ ಹೊಟ್ಟೆ ಹಸಿತಾ ಇರಬೇಕು. ಸೊ ನಾವು ಕೂಡ ಇಲ್ಲಿಂದ ಹೊರಡುವಂತಹ ಸಮಯ ಬಂದಿದೆ, ನಾವು ಹೊರಡ್ತೀವಿ. ಈ ಒಂದು ಶಾಪಿಂಗ್ ಮಾಲ್ಸು, ಶಾಪಿಂಗ್ ಅಂಗಡಿಗಳು ಎಲ್ಲ ದೇವಸ್ಥಾನಗಳಲ್ಲೂ ಕಾಮನ್ನು. ದೇವಸ್ಥಾನದಲ್ಲಿ ದರ್ಶನ ಮುಗಿಸ್ಕೊಂಡು ಆಚೆ ಬರ್ತಿದ್ದಂಗೆ ನೆಕ್ಸ್ಟು ಶಾಪಿಂಗ್ ಅಂತ ಜನ ಸ್ಟಾರ್ಟ್ ಮಾಡ್ತಾರೆ. ಸೊ ಅದೇ ರೀತಿ ನಾವು ಕೂಡ ಏನೋ ತೊಗೊಂಡ್ವಿ. ಸೊ ನನ್ನ ಹೆಂಡರು ನನಗೋಸ್ಕರ ಅದು ತೊಗೊಂಡ್ಲು, ರುದ್ರಾಕ್ಷಿಯ ಒಂದು ಕೈಗೆ ಹಾಕುವಂಥ ಒಂದು ಚೈನು. ಸೊ ಅದನ್ನು ಅವಳು ಇಲ್ಲೇ ಕೈಗೆ ಹಾಕಬೇಕು ಅಂತ ಹಠ ಮಾಡಿದ್ದಕ್ಕೆ ಇಲ್ಲೇ ಕೈಗೆ ಹಾಕ್ಸ್ಕೊತಾ ಇದ್ದೀನಿ. ಸೊ ನೋಡಿರ್ಬೋದು ನೀವು, ಎಷ್ಟು ಚೆನ್ನಾಗಿದೆಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಇದು ಇವತ್ತಿನ ನಮ್ಮ ಒಂದು ಸಣ್ಣ ವ್ಲಾಗು. ಸೊ ಸಂಡೇ ದೇವಸ್ಥಾನಕ್ಕೆ ಬಂದು ದೇವರ ಒಂದು ದರ್ಶನ ಎಲ್ಲ ಮುಗಿಸ್ಕೊಂಡು ನಾವಿವಾಗ ವಾಪಸ್ಸು ನಮ್ಮ ಮನೆ ಕಡೆಗೆ ಹೊರಟಿದ್ದೀವಿ. ಸೊ ನೋಡ್ತಾ ಇರ್ಬೋದು, ನನ್ನ ಪುಟಾಣಿಗೆ ಏನೋ ಬಬಲ್ಸ್ ಇದು ತೆಗೆದುಕೊಟ್ಟಿದ್ದೀವಿ. ಸೊ ನೆಕ್ಸ್ಟು ಇವಾಗ ನಮ್ಮ ಪ್ರಯಾಣ ಮನೆ ಕಡೆಗೆ ಸಾಗುತ್ತೆ. ಹಾಗಾದರೆ ನಾನು ನಿಮ್ಮನ್ನ ಮತ್ತೊಂದು ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿ ತನಕ ಟೇಕ್ ಕೇರ್, ಬಾಬಾಯ್ ಅಂತ ಹೇಳ್ತಾ ನಾನು ಇಲ್ಲಿಂದ ಹೊರಡ್ತಾ ಇದ್ದೀನಿ. ಟಾಟಾ.